ಯಾರೋ ನೀ ನನ್ನ ಗೆಳೆಯ.
ಎಸ್, bengaluru ನ ಫ್ರೀಡಂ ಪಾರ್ಕ್ನಲ್ಲಿ ವಿಶೇಷವಾದ ಪ್ರತಿಭಟನೆ ಒಂದು ನಡೀತಾ ಇದೆ. ಶತಶತಮಾನಗಳಿಂದ ಏನು ಮಸಣಗಳಲ್ಲಿ ಕಾರ್ಮಿಕರಾಗಿ ದುಡಿಯುತ್ತಿರುವಂತಹ ವರ್ಗ ನಮಗೆ ಮೂಲ ಸೌಕರ್ಯ, ಸರ್ಕಾರದಿಂದ ಒಂದಿಷ್ಟು ಸೌಲಭ್ಯಗಳು ಬೇಕು ಅಂತೇಳಿ bengaluru ನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರಾಜ್ಯದ ಹಲವು ಬನ್ನಿ ಮಾತಾಡ್ಸೋಣ ಮಸಣ ಕಾರ್ಮಿಕರನ್ನ, ಏನು ಸಮಸ್ಯೆ, ಎಷ್ಟು ವರ್ಷದಿಂದ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಮುಖ ಡಿಮ್ಯಾಂಡ್ಗಳು ಏನು ಅಂತ.
ಯಾಕಂದ್ರೆ ನಾವು ಇಡೀ ನಮ್ಮ Karnataka ರಾಜ್ಯಾದ್ಯಂತ ಇದ್ದೇವೆ. ನಾವು ಒಂದೇ ಒಂದೇ ಜಿಲ್ಲೆಯಲ್ಲೆಲ್ಲ, ಇಡೀ Karnataka ಜಿಲ್ಲೆ, ಇಡೀ ಪೂರ್ತಿ ನಮ್ಮ Karnataka ದಲ್ಲೆಲ್ಲ ನಾವು ಮಸಣ ಕಾರ್ಮಿಕರು ಹಗಲು ರಾತ್ರಿ ನಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳಿರಲಿ, ಯಾವುದೇ ಕಾರ್ಯಕ್ರಮ ಇರಲಿ ಬಿಟ್ಟು ನಾವು ಅಲ್ಲಿ ನಾವು ಸುಡುಗಾಟಪಟ್ಟಿಯಲ್ಲಿ ಆ ಸ್ಮಶಾನದಲ್ಲಿ ನಾವು ಕಟ್ಟಿಗೆಯನ್ನು ಹೊತ್ಕೊಂಡು ಹೋಗ್ಬೇಕಾದ್ರೆ
ಎಂತಿರುವುದು ಅದು ನೋಡಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ.
ಎಸ್, bengaluru ನ ಫ್ರೀಡಂ ಪಾರ್ಕ್ನಲ್ಲಿ ವಿಶೇಷವಾದ ಪ್ರತಿಭಟನೆ ಒಂದು ನಡೀತಾ ಇದೆ. ಶತಶತಮಾನಗಳಿಂದ ಏನು ಮಸಣಗಳಲ್ಲಿ ಕಾರ್ಮಿಕರಾಗಿ ದುಡಿಯುತ್ತಿರುವಂತಹ ವರ್ಗ ನಮಗೆ ಮೂಲ ಸೌಕರ್ಯ, ಸರ್ಕಾರದಿಂದ ಒಂದಿಷ್ಟು ಸೌಲಭ್ಯಗಳು ಬೇಕು ಅಂತೇಳಿ bengaluru ನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರಾಜ್ಯದ ಹಲವು ಜಿಲ್ಲೆಗಳಿಂದ ಏನೊಂದು ಮಸಣ ಕಾಯುವಂತ ಕಾರ್ಮಿಕರು ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಹಲವು ಜಿಲ್ಲೆಗಳಿಂದ ಬಂದಿರುವಂತಹ ಮಸಣ ಕಾರ್ಮಿಕರು ಶತಶತಮಾನಗಳಿಂದಲೂ ಸಹ ಮಸಣದಲ್ಲಿ ತಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ಜಾತ್ಯತೀತವಾಗಿ, ಅಂದ್ರೆ ಮಸಣಕ್ಕೆ ಬರುವಂತ ಯಾವುದೇ ಜಾತಿಯ ಯಾವುದೇ ಹೆಣವನ್ನ ಅದರ ಅಂತ್ಯಕ್ರಿಯೆ ಮಾಡೋ ನಿಟ್ಟಿನಲ್ಲಿ ಏನು ತಮ್ಮ ಕರ್ತವ್ಯವನ್ನ ಮಾಡೋ ಮೂಲಕ ಇಡೀ ತಮ್ಮ ಜೀವನವನ್ನ ಮಸಣಕ್ಕೆ ಅಂತಾನೆ ದಾರಿ ಎರೆದಿದ್ದಾರೆ. ಇಂಥವರಿಗೆ ಮೂಲ ಸೌಕರ್ಯವನ್ನ ಕಲ್ಪಿಸಬೇಕು, ಸರ್ಕಾರ ಸೂಕ್ತ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡು bengaluru ನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗಳ ನೌಕರರು ಅಂತೇಳಿ ಪರಿಗಣನೆ ಮಾಡಬೇಕು. ಹಲವಾರು ಸಿಟಿಗಳಲ್ಲೇ ಆಗ್ಬೋದು, ಅನೇಕ ಮಶಾಣಗಳಿವೆ. ಈ ಸ್ಮಶಾನಗಳಲ್ಲಿ ಕರ್ತವ್ಯವನ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಏನೊಂದು ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ. ಸಮಾಜದಲ್ಲಿ ಎಲ್ಲಾ ವರ್ಗದವರು ನ್ಯಾಯ ಕೇಳ್ತಾರೆ. ಅದೇ ಸಮಾನತೆಯ ಸಂದೇಶ ಸಾರುವಂತಹ ಸಮಾಜದಲ್ಲಿ ಏನು ಅಂತ್ಯಕ್ರಿಯೆಗಳನ್ನ ನಾವು ಮಾಡ್ತೀವಿ ಜಾತ್ಯತೀತವಾಗಿ. ಇಂಥ ಜಾತಿ ಅಂತಲ್ಲ, ಯಾವುದೇ ಜಾತಿಯ ಯಾವುದೇ ಹೆಣಗಳು ಬಂದಾಗ ಅದು ಯಾವುದೇ ಸ್ಥಿತಿಯಲ್ಲಿರ್ಲಿ ಅಂಥವುಗಳ ಶವ ಸಂಸ್ಕಾರಕ್ಕೆ ನಾವು ಏನೋ ಒಂದು ಸೇವೆಯನ್ನ ಸಲ್ಲಿಸ್ತೀವಿ. ಯಾವುದೇ ಟೈಮಿಂಗ್ಸ್ ಇರಲ್ಲ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಡಿ ನಾವು ಕರ್ತವ್ಯವನ್ನ ಮಾಡ್ತೀವಿ. ಆದ್ರೆ ನಮಗೆ ಸರ್ಕಾರ ಏನು ಸೌಲಭ್ಯ ಕೊಟ್ಟಿದೆ ಅಂತೇಳಿ ಇಲ್ಲಿನ ಮಸಣ ಕಾಯುವಂತ ಕಾರ್ಮಿಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಮುಂಬರುವ ಬಜೆಟ್ನಲ್ಲಿ ಬಜೆಟ್ನಲ್ಲಿ ನಮ್ಮ ಡಿಮ್ಯಾಂಡ್ಗಳನ್ನ ಈಡೇರಿಸಬೇಕು, ನಮಗೆ ಸೂಕ್ತ ಸೌಲಭ್ಯವನ್ನ ಕಲ್ಪಿಸಬೇಕು. ಹಾಗೆ ಏನು ಶತಶತಮಾನಗಳಿಂದ ನಾವು ಈ ಒಂದು ಕರ್ತವ್ಯವನ್ನ ಮಾಡ್ತಿದ್ವಿ, ಇದಕ್ಕೆ ಸೂಕ್ತವಾದ ನ್ಯಾಯವನ್ನ ಕೊಡಬೇಕು ಅಂತೇಳಿ Bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ರೀತಿಯ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆಳುವ ಸರ್ಕಾರ ಏನು ಈ ಮಸಣ ಕಾಯುವಂತ ಕಾರ್ಮಿಕರಿಗೆ ಏನು ಸೂಕ್ತ ಸೌಲಭ್ಯವನ್ನ ಕೊಡ್ತಾ ಕೊಡದೆ ಹೋದ್ರೆ ಮುಂದೆ ಯಾವ ರೀತಿ ಇವರು ಹೋರಾಟಗಳನ್ನ ಮಾಡ್ತಾರೆ, ಈ ಎಲ್ಲ ಎಚ್ಚರಿಕೆಯನ್ನ ಕೊಟ್ಟರು ಸಂಘಟನೆಯ ಪದಾಧಿಕಾರಿಗಳು. ಏನು ಸರ್ಕಾರಕ್ಕೆ ನಾವು ಕೇಳಿ ಕೇಳಿ ಸಾಕಾಗಿದೆ. ಮಸಣ ಕಾಯುವವರ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ಸಾಯುವವರ ಸಂಖ್ಯೆ ಜಾಸ್ತಿ ಇದೆ. ಮಸಣ ಕಾಯುವವರ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ಅಂತ್ಯಕ್ರಿಯೆಯ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ. ಸಮಾಜದಲ್ಲಿ ಎಷ್ಟು ಹುಟ್ಟಿನ ಸಂಖ್ಯೆ ಇದೆಯೋ ಸಾವಿನ ಸಂಖ್ಯೆಯು ಅಷ್ಟಿದೆ. ಇಂತಹ ಸಾವುಗಳಾದಾಗ ಅದರ ಅಂತ್ಯಕ್ರಿಯೆಯನ್ನ ನಾವು ಮಾಡ್ತಾ ಇದ್ದೀವಿ. ಶತಮಾನಗಳಿಂದ ಇಂತಹ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಇದಕ್ಕೆ ಅಂತ ತಮ್ಮ ಸಮಯನ ದಾರಿ ಎರೆದಿದ್ವಿ. ನಮ್ಮ ಕುಟುಂಬವನ್ನ ಅನೇಕ ಜನ ಏನೊಂದು ಈ ಮಸಣ ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಯಾವುದೇ ರೀತಿಯ ಅವರ ಮನೆಗಳಲ್ಲಿ ಶುಭ ಸಮಾರಂಭಗಳಿದ್ರು ಸಹ ಅಲ್ಲಿಗೆ ತೆರಳದೆ ತಮ್ಮ ಸೇವೆಯನ್ನ ಮಸಣಕ್ಕಾಗಿ ಮೀಸಲಿಟ್ಟಿದ್ದಾರೆ. ಇಂಥ ಸಮಾಜದ ಕಾರ್ಮಿಕರಿಗೆ ಸೂಕ್ತ ನ್ಯಾಯವನ್ನ ಸರ್ಕಾರ ಕೊಡಬೇಕು ಅಂತೇಳಿ ಮಸಣ ಕಾರ್ಮಿಕರು ಇವತ್ತು Bengaluru ಇನ ಫ್ರೀಡಂ ಪಾರ್ಕ್ ಉದ್ಯಾನವನದಲ್ಲಿ ಪ್ರತಿಭಟನೆಗೆ ಕುಂತಿದ್ದಾರೆ. ಬನ್ನಿ ಮಾತಾಡ್ಸೋಣ ಮಸಣ ಕಾರ್ಮಿಕರನ್ನ, ಏನು ಸಮಸ್ಯೆ, ಎಷ್ಟು ವರ್ಷದಿಂದ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಮುಖ ಡಿಮ್ಯಾಂಡ್ಗಳೇನು ಅಂತ.
Karnataka ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಮ್ಮ ಒಂದು ಈ ಸ್ಮಶಾನ ಕಾರ್ಮಿಕರು ಕಾರ್ಯವನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸದ ವೇಳೆಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ನಮ್ಮ Karnataka ರಾಜ್ಯದ ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ನಮ್ಮನ್ನು ಗುರುತಿಸಬೇಕು. ಗುರುತಿಸಿ ನಮಗೆ ಈಗಾಗಲೇ ನಮ್ಮ ಮುಖಂಡರಾಗಿರ್ತಕ್ಕಂಥ ಎಲ್ಲ ನಮ್ಮ ಸಾರುಗಳೆಲ್ಲ ಮಾತಾಡಿದ್ದಾರೆ. ಅದೇ ರೀತಿ ವೇತನವಾಗಲಿ ಮತ್ತು ನಿವಾಸಗಳಾಗಲಿ ಮತ್ತು ನಮ್ಮ ಮಕ್ಕಳಿಗೆ ನಿರುದ್ಯೋಗಿ ಭತ್ಯೆ ಆಗಲಿ ಮತ್ತು ಇನ್ನು ಏನೇನೋ ಸ್ವಲ್ಪ ಕಲ್ಪನೆಗಳಿದೆ, ನಮ್ಮ ಒಂದು ಬೇಡಿಕೆಗಳಿದೆ, ಸರ್ಕಾರ ಕೂಡಲೇ ನಮಗೆ ಅದನ್ನು ಸ್ಪಂದಿಸಿ ನಮಗೆ ಒಂದು ಭರವಸೆ ನೀಡಬೇಕೆಂದು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹೆಚ್ಚಿನ ಮುಂದಿನ ದಿನಗಳಲ್ಲಿ ಒಂದು ವೇಳೆ ನಮಗೆ ಸರ್ಕಾರ ಮಾಡಲಿಲ್ಲ ಅಂದ್ರೆ ಉಗ್ರ ಪ್ರತಿಭಟನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಯಾಕಂದ್ರೆ ನಾವು ಇಡೀ ನಮ್ಮ Karnataka ರಾಜ್ಯಾದ್ಯಂತ ಇದ್ದೇವೆ. ನಾವು ಒಂದೇ ಒಂದೇ ಜಿಲ್ಲೆಯಲ್ಲೆಲ್ಲ, ಇಡೀ Karnataka ಜಿಲ್ಲೆ ಇಡೀ ಪೂರ್ತಿ ನಮ್ಮ Karnataka ದಲ್ಲೆಲ್ಲ ನಾವು ಮಶಾಣ ಕಾರ್ಮಿಕರು ಹಗಲು ರಾತ್ರಿ ನಮ್ಮ ಮನೇಲಿ ಶುಭ ಸಮಾರಂಭಗಳಿರಲಿ, ಯಾವುದೇ ಕಾರ್ಯಕ್ರಮ ಇರಲಿ ಬಿಟ್ಟು ನಾವು ಅಲ್ಲಿ ನಾವು ಸುಡುಗಾಡ್ಪಟ್ಟಿಯಲ್ಲಿ ಆ ಸ್ಮಶಾನದಲ್ಲಿ ನಾವು ಕಟ್ಟಿಗೆಯನ್ನು ಹೊತ್ಕೊಂಡು ಹೋಗ್ಬೇಕಾದ್ರೆ ಯಾವುದೇ ವೆಹಿಕಲ್ ಇರಲ್ಲ. ನಾವು ತಲೆಯಿಂದಲೇ ತಗೊಂಡು ಹೋಗಿ ಅಲ್ಲಿ ನಾವು ಗುಂಪಿಯನ್ನು ಮಾಡಿ ಅದರ ಮೇಲೆ ಶವವನ್ನು ಇಟ್ಟು ನಾವು ಬೆಂಕಿಯನ್ನು ಹಚ್ಚಿ ನಂತರ ಮತ್ತೆ ಆಮೇಲೆ ಈ ನಮ್ಮ ಮಧ್ಯರಾತ್ರಿಯಲ್ಲಿ ಬಂದ ಒಂದು ಬಾಡಿಯನ್ನು ತೆಗ್ಗು ತೆಗೆದು ನಾವೇ ಮುಚ್ಚಿ ನಾವೇ ತೆಗೆದು ಇಷ್ಟೆಲ್ಲ ಮಾಡ್ತಾ ಇದ್ದೇವೆ. ಸರ್ಕಾರ ನಮ್ಮನ್ನು ಗುರುತಿಸಲಿ ಅಂತ ಹೇಳಿ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸಾಮಾನ್ಯ ಅಂದ್ರೂ ಈ ನಮ್ಮ Karnataka ರಾಜ್ಯದಲ್ಲಿ ನಮಗಿಂದು ನಮ್ಮ ಹಿರಿಯರೆಲ್ಲರೂ ಕೆಲಸ ಮಾಡಿದ್ದಾರೆ. ಈಗ ನಾವು ಮಾಡ್ತಕ್ಕಚ್ಚಿ ಈಗ ಒಂದು ಒಂದು ಮೂವತ್ತು ವರ್ಷದಿಂದ ಮಾಡ್ತಾ ಇದೀವಿ ನಾವು ಈ ಕೆಲಸನ.
ಯಾವತ್ತಾದ್ರೂ ಬೇಜಾರಾಗಿದ್ಯಾ, ಯಾಕಪ್ಪ ಬೇಕು ಈ ಕೆಲಸ ಅಂತೇಳಿ?
ಯಾವತ್ತು ಬೇಜಾರು ಮಾಡ್ಕೊಂಡಿಲ್ಲ. ಕೊರೋನಾ ಟೈಮಲ್ಲಿ ನಾವೆಲ್ಲ ನಾವು ನಾವು ಹೆಣಗಳನ್ನು ಹಿಂದೆ ಮುಂದೆ ನೋಡದಲ್ಲೇ ಸ್ಮಶಾನಗಳಲ್ಲಿ ಕೆಲಸವನ್ನು ನಿರ್ವಹಿಸಿದ್ದೇವೆ.
ಕೆಲವರು ದೂರದಿಂದ ಮಾಸ್ಕ್ ಹಾಕ್ಕೊಂಡು ನಾವು ಮಾಸ್ಕ್ ಗೀಸ್ಕ್ ಏನು ಹಾಕ್ಲಾರ್ದಂಗೆ ನಾವು ಹೆಣಗಳನ್ನ ಉಳಿದ್ದೇವೆ. ಮತ್ತು ಮಳೆ ಬರದಂತ ಕಾಲದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಒಂದು ಪದ್ಧತಿ ಇದೆ, ಮಳೆ ಒಂದು ವರ್ಷ ಎರಡು ವರ್ಷ ಬರಲಿಲ್ಲ ಅಂದ್ರೆ ಸ್ಮಶಾನವನ್ನು ನಾವು ಮಸಣವನ್ನು ಕ್ಲೀನ್ ಮಾಡುವಂತ ಕೆಲಸ ಮಾಡ್ತೀವಿ. ಅದರಲ್ಲಿ ಅರ್ಧ ಬರೆ ಕೊಳ್ತಿರ್ತಕ್ಕಂಥ ಡೆಡ್ ಬಾಡಿಗಳನ್ನು ಮೇಲಕ್ಕೆತ್ತಿ ಅವುಗಳಿಗೆ ಕಟ್ಟಿಗೆಯನ್ನು ಜೋಡಿಸಿ ನಾವೇ ನಾವೇ ಅಲ್ಲಿ ಇಲ್ಲಿರ್ತಕ್ಕಂಥ ಹಳ್ಳದಲ್ಲಿ ಎಲ್ಲೋ ತೆಗ್ಗಲ್ಲಿ ಇರ್ತಕ್ಕಂಥ ಕಟ್ಟಿಗೆಗಳನ್ನು ತಂದು ಅದರ ಮೇಲೆ ಆ ಬಾಡಿಯನ್ನಿಟ್ಟು ಸುಟ್ಟು ಅದನ್ನ ಕ್ಲೀನ್ ಮಾಡ್ತಾ ಇದ್ದೇವೆ. ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ನಮ್ಮನ್ನು ಗುರುತಿಸ್ಲಿ, ಯಾಕೆ ಗುರುತಿಸ್ತಾ ಇಲ್ಲ? ನಮ್ಮನ್ನು ಗುರುತಿಸಿ ನಮ್ಮನ್ನು ಒಂದು ಇವರು ಹೌದಪ್ಪ ಸ್ಮಶಾನ ಕಾರ್ಮಿಕರು ಅಂತ ಹೇಳಿ ನಮಗೂ ಒಂದು ಸ್ಥಾನಮಾನವನ್ನು ಕೊಡ್ಬೇಕಂತಂದೇಳಿ ಸರ್ಕಾರದಲ್ಲಿ ಬೇಡಿಕೊಳ್ತಾ ಇದ್ದೇವೆ.
ಸರ್, ಜೀವಂತ ಹೆಣಗಳ ಅಂದ್ರೆ ಕುಟುಂಬಸ್ಥರುಗಳೇ ಸತ್ತ ಹೆಣನ ಮುಟ್ಟಕ್ಕೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಮನುಷ್ಯನ್ಗೆ ಉಸಿರಿದ್ದಾಗ ಮಾತ್ರ ಬೆಲೆ ಅನ್ನೋ ಮಾತಿದೆ. ಆದ್ರೆ ಯಾವುದೇ ಜಾತಿಯ ಯಾವುದೇ ಹೆಣಗಳು ಬಂದ್ರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಅದರ ಅಂತಿಮ ಸಂಸ್ಕಾರಗಳನ್ನ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮ ಸಮಸ್ಯೆಗಳಿಗೆ ಆಳುವ ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ, ಏನ್ ಹೇಳ್ತೀರಾ?
ಸ್ಪಂದಿಸಬೇಕಂತ ನಮಗೆ ಸ್ಪಂದಿಸ್ಲೇಬೇಕು ರೀ. ನಮಗೆ ಇದು ಭಾಳ ದಿನ ಆಯ್ತು, ನಮಗಿದು ಹೋರಾಟ ಭಾಳ ನಾವು ಮಾಡ್ತಾಯಿದ್ದೀವಿ. ನಮಗಿದು ಕೆಲಸ ನಮಗೆ ಕೊಡಲೇಬೇಕು, ಸರ್ಕಾರ ಕೊಡಲೇಬೇಕು ರೀ. ಇದು ಒಂದು ನಾವು ದಯವಿಟ್ಟು ನಾವು ಕೇಳ್ಕೊಂತಿದ್ದೀನಿ ಅಷ್ಟೆ.
ಏನ್ ಸವಾಲುಗಳನ್ನ ಎದುರಿಸ್ತೀರಾ ಅಂತ್ಯ ಸಂಸ್ಕಾರ ಮಾಡುವಂತ ಸಂದರ್ಭ ಅಲ್ಲಿ ಏನು ಸವಾಲುಗಳು ನಿಮ್ಗೆ ಎದುರಾಗುತ್ತೆ, ಏನು ಸಮಸ್ಯೆಗಳು ಎದುರಾಗಿದೆ ಅಂತ?
ಏನು ಸಮಸ್ಯೆ ಏನು ಎದುರ ಏನಿಲ್ಲ ರೀ. ನಾವು ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ನಾವು ಕೇಳ್ತಿದ್ದೀವಿ, ಅದನ್ನು ನಾವು ಮಾಡ್ತಕ್ಕದ್ದು ನಾವು ಕೇಳಕ್ಕೆ.
ಈಗ ಎಷ್ಟು ಸಂಭಾವನೆ ಸಿಗ್ತಾ ಇದೆ ಅಂತ?
ಏನು ಸಿಗಲ್ಲ.
ಏನು ಸಿಗ್ತದೆ ಸರ್? ಏನೂ ಇಲ್ಲ ನಮಗೆ, ಏನೇನು ಸಿಗ್ತಾಯಿಲ್ಲ.
ನಾವು ಮಾಡ್ತೀವಿ, ಬರ್ತೀವಿ,
ನಾವು ಮಾಡ್ತೀವಿ ಬರ್ತೀವಿ, ಇಲ್ಲಿ ಹೋಗಿ ನೂರು ಇನ್ನೂರು ರೂಪಾಯಿ ಕೊಡ್ತಿದಾರ, ಅದನ್ನು ನಾವು ತಗೊಳೋದೈತಿ. ನಾವು ಹೆಂಡ್ರ ಮಕ್ಳಿಗೆ ಹಾಕಂಗಿಲ್ಲ, ಅದನ್ನ ಅಲ್ಲಿ ಮಾಡ್ತಿದ್ದೀವಿ. ಈಗ ನಾವು ಕುಡಿಯೋದಕ್ಕೂ ಪಡೆಯೋದಕ್ಕೂ ಎಲ್ಲ ನೀಟಾಗಿ ಅಲ್ಲಿ ಹೆಂಡ್ರ ಮಕ್ಕಳೆಲ್ಲ ಬರೀ ಅದಕ್ಕೆ ನಮಗೆ ಸವಲತ್ತು ಬೇಕಂತಂದು ನಾವು ಈ ಥರ ಬಂದು ಕೇಳ್ಕೊಂತೀವಿ.
ಎಷ್ಟು ಸಂಬಳ ಬೇಕು ಅಂತ ಕೇಳ್ತಾ ಇದೀರಾ? ಏನ್ ಸಮಸ್ಯೆ, ಏನ್ ಬೇಡಿಕೆ ನಿಮ್ದು ಅಂತ?
ಇದು ಕಾನೂನು ಎಷ್ಟು ನಮಗೆ ಸಂಬಳ ಫಿಕ್ಸ್ ಮಾಡೈತೆ ಅದನ್ನು ಅದ್ರ ತಕ್ಕಂಗೆ ನಮಗೆ ಸಂಬಳದ್ದು ಆಯ್ಕೆ ಮಾಡಿಬಿಡ್ರಿ.
ಒಂದ್ ವೇಳೆ ಆಗದೆ ಹೋದ್ರೆ ಇದೇ ಕೆಲಸ ಮುಂದುವರಿಸ್ತೀರಾ ಇಲ್ಲ ಬಿಟ್ಬಿಡ್ತೀರಾ?
ಮುಂದುವರ್ಸ್ಬೇಕು ರೀ. ಬಿಡ ಬಿಡ ಆದರೂ ನಾವು ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ನಾವು ಅದನ್ನ ಮಾಡಲೇಬೇಕಾಕೈತಿ.
ಮಾಡಲೇಬೇಕು.
ತಮ್ಮ ಹೆಸರು?
ನಮ್ಮ ಹೆಸರು ದುರ್ಗಪ್ಪ ಅಂತ. ನಾವು ಕೆಲಸ ಮಾಡ್ತೀವಿ ರೀ, ಆದ್ರೆ ನಮಗೆ ಅದರ ವರ್ಕೌಟ್ ಆಗ್ತಾ ಇಲ್ಲ. ನಾವು ಬಡ ಜನ, ಅದೆಲ್ಲ ಕೆಲಸ ಮಾಡಿದ್ರು ಕೂಡ ಅವರು ಹಂಗೆ ಮನೆಗೆ ಹೋಗಂತಾರೆ. ಆದ್ರೆ ನಮ್ಮ ಮಕ್ಕಳ ಮರಿಗೆ ಹೊಟ್ಟೆ ತುಂಬೋದಿಲ್ಲ. ಅದಕ್ಕೆ ನಾವು ಕೇಳ್ಕೊಂತಿದ್ದೀವಿ ಅಷ್ಟೇ.
ನಿಮ್ದು ಕುಟುಂಬ ಇದೆಯಾ? ನಿಮ್ದು ಫ್ಯಾಮಿಲಿ ಇದೆಯಾ?
ಐದು ಐದು ಜನ ಮಕ್ಕಳು ಸರ್ ನಮಗೆ. ನಾಲ್ಕು ಮೂವರು ಮಕ್ಕಳು ಅದಾರೆ, ನಾವು ಇಬ್ಬರು ಸೇರಿ ಐದು ಜನ ಇದ್ದೀವಿ. ನಮಗೆ ಹೊಲ ಇಲ್ಲ, ಯಾವ ಮನೆಯೇ ಇಲ್ಲ. ಆದರೆ ನಾವು ಅದ್ರಾಗ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮನ್ನು ಸೇರಲ್ಲ.
ಜನಗಳು. ಊರಾಗ ಜನ
ಏನು ಜನ ಯಾವ ತರ ಟ್ರೀಟ್ ಮಾಡ್ತಾರೆ, ಸಮಾಜ ಹೆಂಗ್ ಟ್ರೀಟ್ ಮಾಡುತ್ತೆ ನಿಮ್ಮ ನಿಮ್ಮ ಮನೆಯವ್ರನ್ನ, ನಿಮ್ ಫ್ಯಾಮಿಲಿಯವ್ರನ್ನ ಸಮಾಜ ಯಾವ ದೃಷ್ಟಿಲಿ ನೋಡುತ್ತೆ?
ಯಾವ ದೃಷ್ಟಿ ನೋಡ್ತಂದ್ರೆ ನಮ್ಮನ್ನ ಸರಿಗೆ, ಏ ಇವರು ಕೀಳು ಜನ, ನಮ್ಮನ್ನ ಇವ್ರ ಹತ್ರಕ್ಕೆ ಬಿಡ್ಕೋಬಾರ್ದು, ಹಂಗೆ ಮಾಡ್ಬೇಕು, ಇವ್ರನ್ನ ಹಿಂಗೆ ಮಾಡ್ಬೇಕು ಅಂದ ನಮ್ಮನ್ನ ಸರಿಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಯಾವ ಏನೋ ಬಿದ್ದಿದ್ದು ಚಿಲ್ಲರೆ ಕಾಸು ತಗೊಂಡು ಹೋಗ್ರ ಮನೆಗೆ ಅಂತಾರ, ಮುಗಿದೋತು ನಮ್ಮ ಕತೆ.
ನಿಮ್ ಮನೆಯವ್ರುಗಳು ಏನ್ ಹೇಳ್ತಾರೆ ಇಂಥ ಕಷ್ಟದ ಸನ್ನಿವೇಶದಲ್ಲಿ?
ಅಲ್ಲಿ ಹೋಗ್ಬೇಡ ಹೋಗ್ಬೇಡ ನೀನಂತ. ಹೋಗ್ಲಿ ಅಂದ್ರೆ ನಮ್ಮದು ಜೀವನ ನಡೆಯಂಗಿಲ್ಲ, ಹೋಗ್ಲೇಬೇಕು, ಊರವ್ರ ಮಾತು ಕೇಳಲೇಬೇಕು ಅನಿಸ್ತತಿ.
ಈಗ ನೆಕ್ಸ್ಟ್ ನಿಮ್ ಬೇಡಿಕೆ ಈಡೇರದೆ ಹೋದ್ರೆ ಕೆಲಸ ಮುಂದುವರಿಸ್ತೀರಾ ಅಥವಾ ಬೇಡ ಸಾಕಪ್ಪ ಅನ್ಸಿದ್ಯಾ?
ಬೇಡಿಕೆ ನಮಗೆ ಕೊಟ್ಟೆ ಅಂದ್ರೆ ಮುಂದುವರಿಸ್ತೀವಿ ಸರ್, ನಾವು ಮುಂದುವರ್ಸ್ಲೇಬೇಕು, ಮತ್ತೆ ಅದನ್ನ ಬಿಡಂಗಿಲ್ಲ.
ಎಸ್, ಇದಿಷ್ಟು ರಾಜ್ಯದಲ್ಲಿ ಮಸಣ ಕಾಯುವಂತ ಕಾರ್ಮಿಕರ ಮಾತುಗಳು. ಪಾಪ ಇವ್ರಿಗೆ ತಮ್ಮ ಬೇಡಿಕೆ ಏನು ಅಂತಾನೂ ಹೇಳಿಕೊಳ್ಳಕ್ಕಾಗದಂತ ಎಷ್ಟೋ ಅಮಾಯಕರುಗಳು ಇಲ್ಲಿದ್ದಾರೆ. ಆದ್ರೆ ಇವ್ರಿಗೆ ಗೊತ್ತಿರೋದೊಂದೇ, ಏನು ಸ್ಮಶಾನಕ್ಕೆ ಹೆಣ ಬರುತ್ತೆ, ಅದರ ಅಂತಿಮ ಸಂಸ್ಕಾರಕ್ಕೆ ನಮ್ಗೇನು ಕೆಲಸವನ್ನ ಕೊಟ್ಟಿರ್ತಾರೆ ಅದನ್ನ ನಾವು ಜವಾಬ್ದ ಜವಾಬ್ದಾರಿಯುತವಾಗಿ ಮಾಡಬೇಕು ಅಂತ. ಆದ್ರೆ ಇವರ ಕುಟುಂಬ ಮತ್ತು ಇವರ ಮಕ್ಕಳ ಸ್ಥಿತಿಗತಿಗಳನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ನಾಗರಿಕ ಸಮಾಜ ತಲೆ ತಗ್ಗಿಸ್ಲೇಬೇಕು. ಯಾಕಂದ್ರೆ ಸಮಾಜದಲ್ಲಿರುವಂತ ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಡಿಮ್ಯಾಂಡ್ಗಳನ್ನ ಬೇಕು ಅಂತೇಳಿ ಈ ಏನೊಂದು ಸರ್ಕಾರಗಳಿಗೆ ಒತ್ತಾಯವನ್ನ ಹಾಕಿ ಅದನ್ನ ಏನೊಂದು ಬೇಡಿಕೆಗಳನ್ನ ಮಂಜೂರು ಮಾಡ್ಕೊಳ್ತಾರೆ. ಅದೇ ಸ್ಮಶಾನ ಕಾಯ್ತಿರುವಂತ ಕಾರ್ಮಿಕರು ಸಮಾಜದಲ್ಲಿ ಏನೆಲ್ಲ ಸೌಲಭ್ಯ ಸಿಗ್ತಿದೆ, ಸರ್ಕಾರಗಳಿಂದ ಏನ್ ಸೌಲಭ್ಯ ಸಿಗ್ತಿದೆ, ಇದು ಯಾವುದೇ ರೀತಿಯ ತಿಳಿ ತಿಳಿದುಕೊಳ್ಳುವ ಗೋಜಿಗೆ ಹೋಗ್ತಾ ಇಲ್ಲ. ಅವ್ರ ಕೆಲಸ ಒಂದೇ, ಏನು ಬೆಳಿಗ್ಗೆ ಹೆಣ ಬರುತ್ತೆ, ಯಾವಾಗ ಹೆಣ ಬರುತ್ತೋ ಗೊತ್ತಿಲ್ಲ, ಆ ಹೆಣಕ್ಕೆ ಬೇಕಾದಂತ ಏನೋ ಒಂದು ಅಂತಿಮ ಸಂಸ್ಕಾರಕ್ಕೆ ಏನ್ ಬೇಕು ಆ ಕೆಲಸವನ್ನ ಮಾಡ್ಬೇಕು, ಇದಿಷ್ಟೇ ಅವ್ರ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸಾಕಷ್ಟು ಜನರಿಗೆ ಅವ್ರದ್ದೇ ಆದ ಕುಟುಂಬಗಳಿದೆ, ಅವ್ರದ್ದೇ ಆದ ಮನೆಗಳು ಸಹ ಇವೆ. ಆದ್ರೆ ಇಡೀ ಸಮಾಜ ಅವರ ಕುಟುಂಬ ಅವರ ಮಕ್ಕಳನ್ನ ಯಾವ ರೀತಿ ನೋಡ್ತಾ ಇದೆ ಅಂದ್ರೆ ನಿಜಕ್ಕೂ ಒಂದ್ ರೀತಿಯ ನಾಚಿಕೆಗೇಡಿನ ಸಂಗತಿ. ಹೀಗಾಗಿ ಇವತ್ತು ಬೇಸತ್ತಂತ ಮಸಣ ಕಾರ್ಮಿಕರ ಸಂಘ ಏನೊಂದು ಈ ಒಂದು ಮಸಣ ಕಾರ್ಮಿಕರು ತಮ್ಮ ಸಂಘದ ಪದಾಧಿಕಾರಿಗಳೊಂದಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಬೆಳವಣಿಗೆಯ ಸಂಖ್ಯೆ ಇರ್ಬೋದು, ಆದ್ರೆ ನಿಜಕ್ಕೂ ಒಂದ್ ರೀತಿಯ ಗಂಭೀರವಾದ ಚಿಂತನೆಗೆ ಗ್ರಾಸವಾಗಿರುವಂತಹ ವಿಚಾರ. ಒಂದು ವೇಳೆ ರಾಜ್ಯದಲ್ಲಿ ಮಸಣ ಕಾಯುವಂತಹ ಕಾರ್ಮಿಕರು ನಾವು ಸೇವೆಯನ್ನ ಬಹಿಷ್ಕರಿಸ್ತೀವಿ ಅಂತೇಳಿ ಅವರು ಸೇವೆಯನ್ನ ಮಾಡದೆ ಹೋದ್ರೆ ಅದು ಸಮಾಜದ ಮೇಲೆ ಯಾವ ಪರಿಣಾಮ ಬೀರ್ಬೋದು, ಸತ್ತು ಬರುವಂತ ಹೆಣಗಳ ಅಂತಿಮ ಕ್ರಿಯೆಗೆ ಏನೆಲ್ಲ ಅಡೆತಡೆಗಳು ಎದುರಾಗ್ಬೋದು. ಯಾಕಂದ್ರೆ
Karnataka ರಾಜ್ಯ ಮಸಣ ಕಾರ್ಮಿಕರ ಸಂಘದ ರಾಜ್ಯ ಸಂಚಾಲಕ ನಾನು ಯು ಬಸವರಾಜ್ ಅಂತೇಳಿ. ಇವತ್ತು ಮುಖ್ಯವಾಗಿ ಕರ್ನಾಟಕದೊಳಗಡೆ ಇರ್ತಕ್ಕಂಥ ಎಲ್ಲ ಮಸಣ ಕಾರ್ಮಿಕರು ನಾವು ಸರ್ಕಾರವನ್ನು ಒತ್ತಾಯ ಮಾಡೋದಕ್ಕೋಸ್ಕರ ಈ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೀವಿ. ಮುಖ್ಯವಾಗಿ ಶತಶತಮಾನಗಳಿಂದ ನಾವು ಬಿಟ್ಟಿ ಚಾಕರಿ ಮಾಡ್ತಾ ಇದ್ದೀವಿ. ಮಸಣಗಳಲ್ಲಿ ಹೆಣಗಳನ್ನು ಹೂಳುವಂಥ ಒಂದು ಕೆಲಸ ನಾವು ಮಾಡ್ತೀವಿ. ಅದಕ್ಕೋಸ್ಕರ ಗುಂಡಿ ಅಗೆಯತಕ್ಕಂಥದ್ದು ಮತ್ತು ಹೆಣ ಹಾಕಿ ಆ ನಂತರದಲ್ಲಿ ಮುಚ್ಚುವಂಥ ಕೆಲಸ ನಮ್ಮದು. ಇದು ಜಾತಿ ತಾರತಮ್ಯದ ಭಾಗವಾಗಿ, ಅಸ್ಪೃಶ್ಯತೆಯ ಭಾಗವಾಗಿ ಸಾವಿರಾರು ವರ್ಷಗಳಿಂದ ಬಿಟ್ಟಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೀವಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ ಕಳೀತಾ ಬಂದಾಗಲೂ ಕೂಡ ಈಗಲೂ ನಾವು ಬಿಟ್ಟಿ ಚಾಕರಿಯನ್ನೇ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಬಿಟ್ಟಿ ಚಾಕರಿಯನ್ನು ನಿಲ್ಲಿಸಿ ನಮಗೆ ವೇತನವನ್ನು ನಿಗದಿ ಮಾಡಿ ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ಪ್ರತಿ ಮಸಣಕ್ಕೆ ಒಬ್ಬ ಮಸಣ ಕಾರ್ಮಿಕನನ್ನು ನಿರ್ವಾಹಕ ಅಂತೇಳಿ ನೇಮಕ ಮಾಡ್ಕೋಬೇಕು. ಪ್ರತಿ ಕುಣಿ ಅಗದು ಮುಚ್ಚೋದಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಮೂರು ಸಾವಿರದ ಐದುನೂರು ರೂಪಾಯಿ ಸರ್ಕಾರ ಕೊಡಬೇಕು ಅಂತೇಳಿ ನಾವು ಪ್ರಮುಖವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ಸದ್ಯ ಎಷ್ಟು ಸಂಭಾವನೆ ಸಿಗ್ತಾ ಇದೆ?
ಈಗ ಏನೂ ಇಲ್ಲ, ಬಿಟ್ಟಿ ಚಾಕರಿ ಮಾಡ್ತಾ ಇದ್ದೀವಿ. ಬಿಟ್ಟಿ ಚಾಕರಿನೇ ಇದು.
ಎಷ್ಟು ಮಸಣಗಳಿದೆ ರಾಜ್ಯದಲ್ಲಿ?
ರಾಜ್ಯದಲ್ಲಿ ಐವತ್ತು ಸಾವಿರ ಮಸಣಗಳಿದಾವೆ ಅಂತ ಒಂದು ಅಂದಾಜಿದೆ.
ಓಕೆ,
ಆನಂತರ ಅದರಲ್ಲಿ ಸುಮಾರು ಒಂದು ನಾಲ್ಕು ಲಕ್ಷ ಕುಟುಂಬಗಳು ಈ ಒಂದು ಕೆಲಸದಲ್ಲಿ ನಾವು ತೊಡಸ್ಕೊಂಡಿದ್ದೀವಿ. ನಾವು ಪ್ರತಿಯೊಬ್ಬ ಪ್ರತಿಯೊಂದು ಮಸಣಕ್ಕೆ ಒಬ್ಬರನ್ನ ನೇಮಕ ಮಾಡಿಕೊಂಡ್ರೆ ನಾವೆಲ್ಲ ದಲಿತರು, ಅಸ್ಪೃಶ್ಯರು. ಹೀಗಾಗಿ ಒಬ್ಬರನ್ನ ನೀವು ನೇಮಕ ಮಾಡ್ಕೊಂಡಿರಂತ ಹೇಳಿದ್ರೆ ಐವತ್ತು ಸಾವಿರ ಜನಕ್ಕೆ ಒಂದು ಉಪಾಧಿ ಆಗುತ್ತೆ ಅನ್ನೋದು ಸರ್ಕಾರವನ್ನು ನಾವು ಕೇಳ್ತಾ ಇದ್ದೀವಿ. ಶತಶತಮಾನಗಳಿಂದ ನಾವೇನು ಬಿಟ್ಟಿ ಚಾಕರಿ ಮಾಡ್ತಾ ಬಂದಿದ್ದೀವಿ, ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ಸಮಾಜದ ಆರೋಗ್ಯವನ್ನು ಕಾಪಾಡ್ತಾ ಬಂದಿದ್ದೀವಿ. ಅದಕ್ಕೆ ಗೌರವ ಕೊಟ್ಟು ನಮ್ಮನ್ನು ನೇಮಕ ಮಾಡ್ಕೋಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ಕಾರದ ಗಮನಕ್ಕೆ ತಂದಿದ್ದೀರಾ ಶತಶತಮಾನಗಳಿಂದ ಅಂತ ಹೇಳಿದ್ರಿ.
ಈ ಹೋರಾಟವನ್ನು ನಾವು ಕಳೆದ ಹತ್ತು ವರ್ಷಗಳಿಂದ ನಡೆಸ್ತಾ ಇದ್ದೀವಿ. ಈಗ ಸರ್ಕಾರ ಮಸಣ ಕಾರ್ಮಿಕರನ್ನ ಸಫಾಯಿ ಕರ್ಮಚಾರಿಗಳು ಅಂತೇಳಿ ಅಂದಾಜು ಮಾಡ್ಬೋದು, ಇವರು ಮಸಣಗಳನ್ನು ಶುಚಿ ಮಾಡ್ತಕ್ಕಂಥವ್ರು, ಮಸಣಗಳನ್ನು ನಿರ್ವಹಣೆ ಮಾಡ್ತಕ್ಕಂಥವ್ರು ಅಂತೇಳಿ ಪರಿಗಣಿಸ್ಬೋದು ಅಂತೇಳಿ ಒಂದು ಚರ್ಚೆ ಈಗ ಸರ್ಕಾರದಲ್ಲಿ ಆರಂಭ ಆಗಿದೆ.
ನಿಖರವಾಗಿ ಎಷ್ಟು ಜನ ಇದ್ದಾರೆ ಅಂತ ಸರ್?
ನಿಖರವಾಗಿ ಹೇಳೋದಾದರೆ ನಮಗೆ ಉತ್ತರ ಕರ್ನಾಟಕದಲ್ಲಿ ಒಂದೊಂದು ಊರಲ್ಲಿ ಕೂಡ ಒಂದು ಮಸಣ, ಸಾರ್ವಜನಿಕ ಮಸಣ ಇದೆ ಅಂದರೆ ಹದಿನೈದರಿಂದ ಇಪ್ಪತ್ತು ಜನ ಸಿಗ್ತಾರೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಕೆಲವು ಗ್ರಾಮಗಳಲ್ಲಿ ಮಸಣಗಳೇ ಇಲ್ಲ. ಸೊ ಆ ರೀತಿಯ ಒಂದು ಪರಿಸ್ಥಿತಿ ಇದೆ. ಒಟ್ಟಾರೆ ಅಂದಾಜು ಮಾಡುವಾಗ ಅಂದರೆ ಕೇವಲ ಸಾರ್ವಜನಿಕ ಮಸಣಗಳು ಮಾತ್ರ ಅಲ್ಲ, ಸಮುದಾಯದ ಮಸಣಗಳು ಕೂಡ ಇದ್ದಾವೆ. ಮುಸ್ಲಿಂ ಸಮುದಾಯದವರು ಕಬ್ರಸ್ಥಾನ ಅಂತೇಳಿ ಮಸಣಗಳನ್ನು ಮಾಡ್ಕೊಂಡಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದವರು ಕೂಡ ಅವ್ರದ್ದೇ ಆದಂಥ ಮಸಣಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೇನೆ ಕೆಲವು ಬ್ರಾಹ್ಮಣರು, ಲಿಂಗಾಯತರು ಈ ರೀತಿ ಸಮುದಾಯದ ಮಸಣಗಳು ಕೂಡ ಇದ್ದಾವೆ. ಎಲ್ಲ ಸೇರಿ ಒಂದು ಐವತ್ತು ಸಾವಿರ ಸರಿಸುಮಾರು ಇರಬಹುದು ಅಂತ ಒಂದು ಅಂದಾಜು. ಕನಿಷ್ಠ ನಾಲ್ಕೇ ಜನ ಅದರಲ್ಲಿ ಕೆಲಸ ಮಾಡ್ತಾರೆ ಅಂತ ಲೆಕ್ಕ ಹಾಕಿದ್ರು ಎರಡು ಲಕ್ಷ ಕುಟುಂಬ ಆಗ್ತವೆ. ನಮ್ಮ ಅಂದಾಜು ಕನಿಷ್ಠ ಒಂದು ಎಂಟು ಜನ ಇರ್ತಾರೆ ಅಂತ ನಮ್ಮ ಲೆಕ್ಕ. ಸೊ ಆ ಹಿನ್ನೆಲೆಯಲ್ಲಿ ಒಂದು ನಾಲ್ಕು ಲಕ್ಷ ಕುಟುಂಬ ಇದ್ದಾವೆ. ಹತ್ರ ಹತ್ರ ಒಂದು ಹದಿನಾರು ಲಕ್ಷ ಜನ ಇದರಲ್ಲಿ ನಾವು ನಮ್ಮನ್ನು ತೊಡಸ್ಕೊಂಡಿದ್ದೀವಿ. ನಾವು ನಿನ್ನೆ ಮೊನ್ನೆಯಿಂದಲ್ಲ, ಸಾವಿರಾರು ವರ್ಷಗಳಿಂದ ತಾತ ಮುತ್ತಾತನ ಕಾಲದಿಂದ ವಂಶ ಪಾರಂಪರ್ಯವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕೆಲಸಕ್ಕೆ ಸರ್ಕಾರದಿಂದ ಮನ್ನಣೆ ಸಿಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಈಗ ಶತಮಾನಗಳಿಂದ ಸಿಕ್ಕದೇ ಇರೋದು ಈಗ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇದೆಯಾ? ಮುಂದೆ ಯಾವ ಥರ ಅಂತ ಸುಮ್ಮನೆ ಬರ್ತೀರಾ, ಯಾವತ್ತೋ ಒಂದಿನ ಕೂರ್ತಾರೆ ಹೋಗ್ತಾರೆ?
ಹಾಗಿಲ್ಲ, ನಾವು Karnataka ರಾಜ್ಯ ಮಸಣ ಕಾರ್ಮಿಕರ ಸಂಘಟನೆಯನ್ನ ರಚನೆ ಮಾಡಿಕೊಂಡಿದ್ದೇ ನಮಗೆ ನಮ್ಮ ಬಿಟ್ಟಿ ಚಾಕರಿಯನ್ನು ತೊಲಗಿಸಬೇಕು. ಈ ಶತಮಾನಗಳ ಶಾಪ ಇದೆಯಲ್ಲ, ಜಾತಿ ತಾರತಮ್ಯ ಅಸ್ಪೃಶ್ಯಾಚರಣೆಯಿಂದ ಹೊರಗಡೆ ಬರಬೇಕು, ನಾವು ಸ್ವಾವಲಂಬಿಗಳಾಗಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು ಅನ್ನೋದಾದರೆ ನಮಗಾಗಿರ್ತಕ್ಕಂಥ ಶತಮಾನಗಳ ಅನ್ಯಾಯ ಏನಿದೆಯಲ್ಲ ಇದನ್ನು ಸರಿಪಡಿಸಬೇಕು ಅಂತ ಹೋರಾಟಕ್ಕೆ ನಾವು ಇಳಿದಿದ್ದೀವಿ. ಈ ಹೋರಾಟ ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಇದು ಹೊಸದಾಗೆಲ್ಲ. ಸೊ ಈಗ ನಮ್ಮ ಚಳವಳಿ ವಿಸ್ತರಣೆ ಆಗ್ತಾ ಇದೆ, ರಾಜ್ಯದಾದ್ಯಂತ ವಿಸ್ತರಣೆ ಆಗ್ತಾ ಇದೆ. ಸುಮಾರು ಒಂದು ಆರೇಳು ಜಿಲ್ಲೆಗಳಿಗೆ ಈಗ ವಿಸ್ತರಣೆ ಆಗಿದೆ. ಇನ್ನೂ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಈ ಹೋರಾಟ ಮುಂದುವರಿತದೆ. ಸರ್ಕಾರ ನಮ್ಮ ಇದಕ್ಕೆ ಮನ್ನಣೆ ಕೊಡಲೇಬೇಕು. ಆ ರೀತಿಯಲ್ಲಿ ನಾವು ಸರ್ಕಾರವನ್ನು ಒತ್ತಡ ಹೇರೋದಕ್ಕೋಸ್ಕರನೇ ಇಲ್ಲಿ ಬಂದಿದ್ವಿ. ಓಕೆ.
ಎಲ್ಲಿಂದ ಬಂದಿದ್ದೀರಾ?
ಭೀಮಾಳಮ್ಮ ಅಂತ, ವಿಜಯನಗರ ಜಿಲ್ಲೆ ಮಸಣ ಕಾರ್ಮಿಕರ ಸಂಘದ ರಾಜ್ಯ ಸಹಸಂಚಾಲಕಿ ಇದ್ದೀನಿ.
ಓಕೆ.
ಮುಖ್ಯವಾಗಿ ಈ ಮಸಣ ಕಾರ್ಮಿಕರನ್ನ ಸರ್ವೆ ಸಮೀಕ್ಷೆ ಮಾಡಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಸಮೀಕ್ಷೆ ಮಾಡಬೇಕು ಮತ್ತು ಅಲ್ಲಿ ನಲವತ್ತೈದು ವರ್ಷದ ವಯಸ್ಸಿದ್ದಂಥವ್ರಿಗೆ ಮಾಸಿಕ ಸಹಾಯಧನ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. ಜೊತೆಗೆ ಏನು ಭೂಮಿ ಅವ್ರಿಗೆ ತುಂಬ ವರ್ಷಗಳಿಂದ ಭೂಮಿನೇ ಇಲ್ಲ ದಲಿತರು, ಇನ್ನೊಬ್ಬರ ಅವಲಂಬನೆಯಾಗಿ ಅವರು ಜೀವನ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಕನಿಷ್ಠ ಸರ್ಕಾರ ಒಂದು ಮೂರು ಎಕರೆ ಭೂಮಿನಾದರೂ ಕೂಡ ಐದು ಎಕರೆ ಭೂಮಿನಾದರೂ ಕೂಡ ಕೊಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದೀವಿ. ಮನೆ ಕೇಳ್ತಾ ಇದೀವಿ. ಇದೆಲ್ಲ ಯಾಕಂತಂದೇಳಿದ್ರೆ ನಮ್ಮ ಲೀಡ್ರ್ ಹೇಳಿದ್ರು ಹೆಂಗಂದ್ರೆ, ಶತಮಾನಗಳಿಂದ ನಾವು ತುಳಿತಕ್ಕೊಳಗಾದಂಥ ಜನ ಇವತ್ತು ನಾವು ನ್ಯಾಯ ಕೇಳ್ತಾ ಇದೀವಿ, ಜಾಗೃತರಾಗಿದ್ದೀವಿ, ಸಂಘ ಕಟ್ಟಿದ್ದೀವಿ. ಇದ್ರ ಹಿಂದೆಲ್ಲ ಸಂಘ ಇರಲಿಲ್ಲ, ಮಸನ ಮಸನಕ್ಕಾಗಿ ಸಂಘ ಇರಲಿಲ್ಲ. ಆದರೆ ಈಗ ಸಂಘ ಕಟ್ಟಿದ್ದೀವಿ ಹತ್ತು ವರ್ಷಗಳಿಂದ. ನಾವು ಇದನ್ನು ಕೇಳ್ತಾ ಇದ್ದೀವಿ, ನಮಗೆ ಆದಂಥ ಅನ್ಯಾಯವನ್ನು ನಾವು ಸರಿಪಡಿಸ್ರಿ ಅಂತೇಳಿ ಸರ್ಕಾರ ಕೇಳ್ತಾ ಇದೀವಿ. ಆದರೆ ಸರ್ಕಾರ ಮಾತ್ರ ನಮ್ಮ ಮುಂದೆ ನಮ್ಮ ನಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟಾಗ ಏನು ಗಮನ ತಗೊಳ್ತಾ ಇಲ್ಲ. ಹಲವಾರು ಬಾರಿ ನಾವು ಹಿಂದೆ ಹಿಂದೆ ಕಾಂಗ್ರೆಸ್ ಸರ್ಕಾರದ ಕೇಳಿದ್ವಿ, ಆನಂತರ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಕೇಳ್ತೀವಿ ಕೇಳಿದ್ವಿ. ಈಗ ಹೊಸ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಹಲವಾರು ಬಾರಿ ಮಂತ್ರಿಗಳ ಹತ್ರ ಮಾತಾಡಿದ್ವಿ, ಎಚ್ ವಿ ಎಚ್ ಸಿ ಮಹದೇವಪ್ಪ ಅವ್ರ ಜೊತೆ ಮಾತಾಡಿದ್ವಿ, ಅಧಿಕಾರಿ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ, ಸಾಕಷ್ಟು ಎಲ್ಲ ಮಾತುಕತೆ ಆಗಿದೆ. ಅದು ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯತೆ ಆಗಿದೆ. ಆದರೆ ಈ ಇದುವರೆಗೂ ಕೂಡ ಇವರಿಗೆ ಏನಾದರೂ ಒಂದು ನ್ಯಾಯ ಸಿಕ್ಕಿಲ್ಲ ಅನ್ನೋಂಥದ್ದು ಬಹಳ ಪ್ರಮುಖವಾದಂಥ ಒಂದು ವಿಚಾರ. ಮುಂದಿನ ಬಜೆಟಲ್ಲಿ, ಮುಂದಿನ ಏನು ನಾಳೆ ಮಾರ್ಚ್ ಏಪ್ರಿಲಲ್ಲಿ ಬಜೆಟ್ ಏನು ಮಂಡನೆ ಮಾಡ್ತಾರ, ಆ ಸಂದರ್ಭದಲ್ಲಾದರೂ ಕೂಡ ಇವರಿಗೆ ಒಂದು ಬಜೆಟ್ನಲ್ಲೇ ಹಣ ತೆಗೆದಿಡಬೇಕು ಅನ್ನೋಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಈಗ ನಾನು ನಲವತ್ತೈದು ವರ್ಷ ವಯಸ್ಸಿನವ್ರಿಗೆ ನಾನು ಮೂರು ಸಾವಿರ ರೂಪಾಯಿ ಪೆನ್ಷನ್ ಅಂದರೆ ಪೆನ್ಷನ್ ಕೊಡ್ರಿ ಅಂತ ಕೇಳಿದೆ. ಯಾಕಂತಂದೇಳಿದ್ರೆ ಇವರಿಗೆ ಊಟ ಇರೋದಿಲ್ಲ, ಇವ್ರಿಗೆ ಅಲ್ಲಿ ಹೆಣಗಳು ಅಂದರೆ ಉಗಿಯುವಂಥ ಸಂದರ್ಭದಲ್ಲಿ ಅಲ್ಲಿ ಜಾಗ ಮಾಡಿಕೊಡ್ಬೇಕು, ಹೊಸ ಹೆಣಕ್ಕೆ ಜಾಗ ಮಾಡಿಕೊಡ್ಬೇಕು. ಅಂಥ ಸಂದರ್ಭದಲ್ಲಿ ಅಲ್ಲಿ ಅರೆ ಬೆರೆ ಕೊಳ್ತಿರ್ತವು, ಅಂಥವೆಲ್ಲ ತೆಗೆದು ಹಾಕುವಾಗ ಅಲ್ಲಿ ಅವ್ರಿಗೆ ಸ್ವಲ್ಪ ಧೈರ್ಯ ಬೇಕು ಅಂತಂದೇಳಿ ಅವರು ಊಟ ಇರ್ಲಾರ್ದಂಗನೆ ಒಂದಿಷ್ಟು ಕುಡಿಯೋದು ಇನ್ನೊಂದು ಮತ್ತೊಂದು ಅವೆಲ್ಲ ಕೂಡ ಇರ್ತವೆ. ಆ ವಾಸನೆ ಅದಕ್ಕೆಲ್ಲ ಯಾರು ಕೂಡ ಸುಮ್ಮನೆ ಮಾಮೂಲಾಗಿ ಹೋಗಿ ಅದನ್ನ ತೆಗೆದು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಇನ್ನೊಂದು ಏನಕ್ಕೆ ಜಾಗ ಮಾಡ್ಕೊಡೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಇವ್ರಿಗೆ ಊಟ ಇರ್ಲಾರ್ದಂಗನೆ ಕೆಲಸ ಮಾಡುವಂಥದ್ದು ಅಂತ ಈಗೇನು ಮೂವತ್ತು ಮೂವತ್ತೈದು ವರ್ಷ ಇದ್ರೂ ಅವರು ಅರವತ್ತು ವರ್ಷ ವಯಸ್ಸಿನವರು ಕಣ್ಣಂಗೆ ಕಾಣ್ತಾರೆ. ಅಂದರೆ ಸಾವನ್ನು ಭಾಳ ಬೇಗನೆ ಸಾವು ಅಪ್ಪುವಂಥ ಕೆಲಸ ಇದೇನು ನಡೀತಾ ಇದ್ದಾವೆ. ಇದೆಲ್ಲ ಯಾಕಂತಾರೆ, ಒಂದು ಕಡೆ ಊಟ ಇಲ್ಲ, ಇನ್ನೊಂದು ಕಡೆಗೆ ಅವರು ಒಂದು ಕುಡಿತಕ್ಕೆ ಇದಾಗಿರ್ತಾರೆ, ಇನ್ನೊಂದು ಕಡೆಗೆ ಏನಂತಂದು ಹೇಳಿದ್ರೆ ಅವ್ರಿಗೆ ದುಡ್ದದಕ್ಕೆ ಸರಿಯಾದಂಥ ವೇತನ ಇಲ್ಲ. ಹಂಗಾಗಿ ಇವ್ರಿಗೆ ಸರಿಯಾದ ಟೈಮ್ಗೆ ಊಟ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಇವತ್ತು ಅವರು ಸಾವು ಸಾವಪ್ಪುವಂಥ ಒಂದು ಪ್ರಕ್ರಿಯೆ ನಡ್ಸ್ಕೊಳ್ತಾ ಇರ್ತಾರೆ.
ಅಂದ್ರೆ ಪ್ರಾಣಿಗಳ ರೀತಿ ನಡ್ಸ್ಕೊಳ್ತಾ ಇದ್ದಾರೆ.
ಅದೇನು ಪ್ರಾಣಿಗಳಿಗೆ ಮತ್ತೆ ನಮಗೂ ಏನು ಕೂಡ ವ್ಯತ್ಯಾಸ ಇರ್ಲಾರ್ದಂಗೆನೆ ಆ ಊರಿನ ಸಮಾಜ ಅವ್ರನ್ನೆಲ್ಲ ಕೂಡ ನಡ್ಸ್ಕೊ ಹ್ಮ್ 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 ಹ್ಮ್
ಈಗ ಎಲ್ಲರೂ ಸಮಾನತೆಯ ಭಾಷಣ ಮಾಡ್ತಾರೆ, ಎಲ್ಲರೂ ಎಲ್ಲ ಸೌಲಭ್ಯ ಕೇಳ್ತಾ ಇದ್ದಾರೆ. ಆದ್ರೆ ಜಾತ್ಯತೀತವಾಗಿ ಎಲ್ಲ ಇಂಥ ಹೆಣ ಅಂತ ಅಲ್ಲ, ಯಾವುದೇ ರೀತಿಯ ಹೆಣಗಳು ಬಂದ್ರು ಮಣ್ಣು ಮಾಡ್ತಾ ಇದ್ದಾರೆ.
ಹ್ಮ್ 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 ಮೊನ್ನೆ ಕೋವಿಡ್ ಬಂದಾಗೆಲ್ಲ ಕೂಡ, ಕೋವಿಡ್ ಬಂದಾಗ ಅಲ್ಲೆಲ್ಲ ಊರ್ನಲ್ಲಿ ಊರ್ನಲ್ಲಿ ಕೋವಿಡ್ ಯಾರಿಗೆ ಬಂದೈತಿ, ಏನ್ ರೋಗ ಬಂದೈತಿ ಅಂತ ಯಾರಿಗ್ ಗೊತ್ತು? ಅಲ್ಲಿ ಸತ್ತಂತವ್ರು ಎಲ್ಲರನ್ನೂ ಕೂಡ ಇವರೇ ಶವ ಸಂಸ್ಕಾರ ಮಾಡಿರೋದು. ಅಂತ ಸಂದರ್ಭದಲ್ಲಿ ನಮ್ಮ ಮಸಣ ಕಾರ್ಮಿಕರು ಬಹಳ ಜನ ತೀರ್ಕೊಂಡ್ರು. ಬಳ್ಳಾರಿ ಒಳಗಡೆ ಇರ್ಬೋದು, ನಮ್ಮ ವಿಜಯನಗರದಲ್ಲಿ ಇರ್ಬೋದು, ಬೆಂಗಳೂರಿನಲ್ಲಂತೂ ಸಾಕಷ್ಟು ಜನ ಮಸಣದಲ್ಲೇ ಕೆಲಸ ಮಾಡುವ ಮಸಣ ಕಾರ್ಮಿಕರು ತೀರ್ಕೊಂಡ್ರು. ಅವ್ರನ್ನೆಲ್ಲ ಕೂಡ ಶವ ಸಂಸ್ಕಾರ ಮಾಡಿ ಅಂತ ಒಂದು ಇದು ಸಂದರ್ಭದಲ್ಲೂ ಕೂಡ ನಾವು ಸರ್ಕಾರ ಒತ್ತಾಯ ಮಾಡಿದ್ವಿ, ಇವ್ರಿಗೊಂದು ವಿಮೆ ಜಾರಿ ಮಾಡ್ರಿ, ಇವ್ರಿಗೆ ಒಂದು ಏನು ಕಿಟ್ ಅಂದ್ರೆ ಸುರಕ್ಷಿತವಾಗಿರ್ತಕ್ಕಂಥ ಒಂದು ಕಿಟ್ ಅನ್ನ ಅವ್ರಿಗೆ ಕೊಡ್ರಿ ಅಂತಂದೇಳಿ ನಾವು ಸಾಕಷ್ಟು ಕೇಳಿದ್ವಿ. ಆದ್ರೆ ಸರ್ಕಾರ ಇವ್ರನ್ನ ಯಾವ್ದು ಕೂಡ ಯಾವ ರೀತಿಯಲ್ಲಿ ಗಮನಕ್ಕೆ ತಗೊಳ್ಳಿಲ್ಲ ಅನ್ನೋದು.
ಈಗ ಮುಂದೆ ಹೆಂಗೆ ಮೇಡಮ್, ಬಹಿಷ್ಕಾರ ಹಾಕೋದು ಅಥವಾ ಸೇವೆ ಸ್ಥಗಿತ ಮಾಡೋದು?
ಈಗ ಅದನ್ನೆಲ್ಲ ಮಾಡ್ಬೇಕು ಅಂತಂದೇಳಿ ನಾವು ಆಲೋಚನೆ ಮಾಡ್ತಾ ಇದೀವಿ. ಅಲ್ಲಿ ನಮ್ಮ
ಯಾಕಂದ್ರೆ ಈಗ ನೀವು ಬರ್ತೀರಾ, ಒಂದಿನ ಕೂರ್ತೀರಾ ಅಥವಾ ಎರಡು ದಿನ ಕೂರ್ಬೋದು, ಮತ್ತೆ ಯಥಾ ಪ್ರಕಾರ ಅವ್ರ ಸೇವೆ ಪಾಪ ಅವ್ರು ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಇದು ಸರ್ಕಾರದ ಮೇಲೆ ಸಮಾಜದ ಮೇಲೆ ಎಫೆಕ್ಟ್ ಬೀಳ್ಬೇಕು ಅಂದ್ರೆ ಬಹಿಷ್ಕಾರ ಮಾಡೋದು ಸೇವೆ.
ಹ್ಮ್ ಅದ್ ಅದೆಲ್ಲ ಮಾಡ್ತೀವಿ. ಅವೆಲ್ಲ ಮುಂದಿನ ದಿನಗಳಲ್ಲಿ ನಾಳೆ ಬಜೆಟ್ವರೆಗೂ ನಾವು ಕಾಯ್ತೀವಿ. ಬಜೆಟ್ ನಂತರದಲ್ಲಿ ನಾವು ಮುಂದಿನ ಹೋರಾಟ ಏನಂದ್ರೆ, ನಾವು ಯಾವುದು ಏನೋ ಏನ ಏನು ಯಾರನ್ನ ತೀರ್ಕಂದ್ರೆ ಅವ್ರಿಗೆ ನಾವು ಜಾಗ ತೋರಿಸ್ಕೊಡಲ್ಲ, ಅವ್ರಿಗೇನೋ ಕೂಡ ಆ ಹೆಣ ತ ಹೂಳಕ್ಕೆ ಮಾಡೋಕ್ಕೆ ಅದಕ್ಕೆ ಯಾವ್ದಕ್ಕೂ ಕೂಡ ನಾವು ಹೋಗಲ್ಲ. ಮತ್ತು ಆಮೇಲೆ ಇದು ಚಿತ್ತಾಗ ಇದೇನು ಸುಡ್ತಾರಲ್ಲ, ಅದಕ್ಕೆಲ್ಲ ಕೂಡ ಕಟ್ಟಿಗೆ ಇನ್ನೊಂದು ಮತ್ತೊಂದೆಲ್ಲ ತರೋದು ಇವರೇ. ಅದಕ್ಕೇನು ಗಾಡಿಗಳಿರಲ್ಲ, ವೆಹಿಕಲ್ ಇರಲ್ಲ, ಅವರು ತಲೆ ಮೇಲೇನೆ ಹೊತ್ಕೊಂಡು ತರ್ತಕ್ಕಂಥ ಕೆಲಸ ಎಷ್ಟು ದೂರನೇ ಇರಲಿ ಅಲ್ಲಿ ತಂದು ಅವರು ಕಟ್ಟಿಗೆ ಅಂಥವನ್ನ ಯಾವುದು ಕೂಡ ಕೆಲಸಗಳನ್ನು ಸ್ಥಗಿತ ಮಾಡಿ ನಾವು ಹೋರಾಟ ಮಾಡ್ತೀವಿ. ಮತ್ತು ಯಾರಿಗೂ ಕೂಡ ಅವಕಾಶ ಕೊಡಲ್ಲ. ಈಗ ಊರಲ್ಲಿ ಏನಿರ್ತೈತಿ, ಏ ನೀವು ಬೇಡ ಹೋಗ್ರಿ, ನಾವು ಬೇರೆ ಕರ್ಕೊಂತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಕೂಡ ನಾವು ಅವಕಾಶ ಕೊಡ್ಲಾರ್ದಂಗೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇರ್ತೈತಿ ಅನ್ನೋಂಥದ್ದು.
ಇದೊಂದು ಬೆರಳೆಣಿಕೆಯ ಸಂಖ್ಯೆ ಇರ್ಬೋದು, ಆದ್ರೆ ನಿಜಕ್ಕೂ ಒಂದು ರೀತಿಯ ಗಂಭೀರವಾದ ಚಿಂತನೆಗೆ ಗ್ರಾಸವಾಗಿರುವಂತಹ ವಿಚಾರ. ಒಂದು ವೇಳೆ ರಾಜ್ಯದಲ್ಲಿ ಮಸಣ ಕಾಯುವಂತಹ ಕಾರ್ಮಿಕರು ನಾವು ಸೇವೆಯನ್ನ ಬಹಿಷ್ಕರಿಸ್ತೀವಿ ಅಂತೇಳಿ ಅವರು ಸೇವೆಯನ್ನ ಮಾಡದೆ ಹೋದ್ರೆ ಅದು ಸಮಾಜದ ಮೇಲೆ ಯಾವ ಪರಿಣಾಮ ಬೀರ್ಬೋದು?
ಸತ್ತು ಬರುವಂತ ಹೆಣಗಳ ಅಂತಿಮ ಕ್ರಿಯೆಗೆ ಏನೆಲ್ಲ ಅಡೆತಡೆಗಳು ಎದುರಾಗ್ಬೋದು? ಯಾಕಂದ್ರೆ ಖುದ್ದು ಕುಟುಂಬಸ್ಥರ ಸತ್ತ ಹೆಣಗಳು ಅಂದ್ರೆ ಮುಟ್ಟೋದಿಕ್ಕೆ ಹಿಂದೆ ಮುಂದೆ ನೋಡುವಂತ ಸದ್ಯದ ದಿನಗಳಲ್ಲಿ ಮಸಣ ಕಾಯುವಂತ ಈ ಕಾರ್ಮಿಕರು ಪಾಪ ಯಾವುದೇ ಹೆಣಗಳು ಬಂದರೂ ಸಹ ಅದರ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಏನು ತಮ್ಮ ಸ- ತಮ್ಮ ಸರ್ವಸ್ವ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಯಾವಾಗ ಯಾವ ಟೈಮಲ್ಲಿ ಯಾವಾಗ ಸಾಯ್ತಾರೆ, ಯಾವ ಟೈಮಲ್ಲಿ ಸ್ಮಶಾನಕ್ಕೆ ಹೆಣ ಬರುತ್ತೆ ಅನ್ನೋದು ಯಾರು ಸಹ ಊಹೆ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ದುಡಿಯುತ್ತಿರುವಂತಹ ಈ ವರ್ಗಕ್ಕೆ ಸರ್ಕಾರ ಸಾಮಾಜಿಕ ನ್ಯಾಯ ನೀಡುತ್ತಾ, ಸಮಾನತೆಯನ್ನ ಕಲ್ಪಿಸುತ್ತಾ, ಬಜೆಟ್ನಲ್ಲಿ ಏನೊಂದು ಈ ಬೇಡಿಕೆಗೆ ಮನ್ನಣೆಯನ್ನ ಕೊಡುತ್ತಾ, ಇವೆಲ್ಲವನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸುಬ್ಬು ಜೊತೆ ಮಹಿಮಾ ಮಾದರಾಜ್, asthra tv, Bengaluru.
ನನ್ನ ಹೃದಯ ಸೋಕಿದೆ ನಿನ್ನ ಉಸಿರು, ನನ್ನ ಉಸಿರು ಕೇಳಿದೆ ನಿನ್ನ.